ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಭಾರತ್ ಬೆಂಜ ಗಾಡಿ?
ಹಾಂ, ಬೆಂಚ್ ಗಾಡಿ.
ಮಾಡಲ್ ಎಷ್ಟು ಗಾಡಿ?
19.
ಓನರ್ಶಿಪ್ ಎಷ್ಟೈತೆ ಗಾಡಿ?
ಅದು ಎರಡಾಗಿದೆ, ಇದು ಮೂರನೇದು.
ಡಾಕ್ಯುಮೆಂಟ್ಸ್ ರನ್ನಿಂಗ್?
ನಾನು ಮಾಡಿದ್ದು ಎರಡನೇದು ಈಗ.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆಯಾ?
ಹಾಂ.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ, ಇನ್ಶೂರೆನ್ಸ್?
ಹಾಂ, ಎಲ್ಲ ರನ್ನಿಂಗ್ ಇದೆ. ಗಾಡಿನೂ ರನ್ನಿಂಗ್ ಇದೆ, ಎಲ್ಲ ಇನ್ಸೂರೆನ್ಸ್ ರನ್ನಿಂಗ್ ಇದೆ. 25ರ ತನಕ ಇದೆ. ಟ್ಯಾಕ್ಸ್ ನೆಕ್ಸ್ಟ್ ತಿಂಗಳ ತನಕ ಇದೆ.
ಲೋನ್ ಐತಾನ ಗಾಡಿ ಮೇಲೆ?
ಲೋನ್ ಇದೆ, ಹೌದು ಇದೆ.
ಕ್ಲಿಯರ್ ಮಾಡ್ಕೊಡ್ತೀರಾ, ಏನು ಮಾಡ್ತೀರಾ ಅದು?
ಅದು ಕ್ಯಾಶ್ ಕೊಟ್ಟರೆ ಕ್ಲಿಯರ್ ಮಾಡಿಕೊಡ್ತೀವಿ ಅದು.
ಎಷ್ಟು ಟನ್ ಪಾಸಿಂಗ್ ಗಾಡಿ ಏನಿದು?
ಅದು 19.
90 ಟನ್. ಎಷ್ಟು ವೀಲರು?
ಹಾಂ, 10 ವೀಲ್.
10 ವೀಲ್ ಗಾಡಿ.
ಹ್ಞೂ.
ಮೈಲೇಜ್ ಒಂದು ಎರಡು ನಾಲ್ಕೈದು ಕೊಡ್ತದ?
4.7, 8, 6 ಹಂಗೆ ಬರುತ್ತೆ. ಲೋಡ್ ಅನುಸರಿಸಿ ಬರುತ್ತೆ ಅದು. ಲೋಡ್ ಜಾಸ್ತಿ ಇದ್ದಾಗ ಕಡಿಮೆ ಕೊಡುತ್ತೆ, ಲೋಡ್ ಕಡಿಮೆ ಇದ್ದಾಗ ಜಾಸ್ತಿ ಕೊಡುತ್ತೆ ಹಂಗೆ.
ಟೈರ್ ಕಂಡೀಷನ್?
ಟಯರು ನಾಲ್ಕು ಹೊಸ್ತು ಹಾಕಿದೆ, 2 ತಿಂಗಳಾಯ್ತು ನಾಲ್ಕು ಹೊಸ್ತು ಹಾಕಿ.
ಹ್ಮ್ ಹ್ಮ್ ಹ್ಮ್
ಎರಡು ಸ್ವಲ್ಪ ನಾಲ್ಕು ಸ್ವಲ್ಪ ಇದಿದೆ.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆ ಗಾಡಿ?
ಚೆನ್ನಾಗಿದೆ ಗಾಡಿ. ಹೋಗಿದೆ, ಬೊಂಬೈಲಿದೆ, ಓಡ್ತಾ ಇದೆ ಗಾಡಿ, ರನ್ನಿಂಗಲ್ಲೇ ಇದೆ.
ರನ್ನಿಂಗ್ ಅಲ್ಲಿ ಇದೆಯಾ?
ಹಾಂ, ರನ್ನಿಂಗ್ ಆಯ್ತು, ಬೊಂಬೈಲಿದೆ ಗಾಡಿ.
ಓಕೆ ಓಕೆ, 90 ಟನ್ ಪಾಸಿಂಗ್ ಇದು?
ಹಾಂ, 90 ಟನ್ ಪಾಸ್.
ಲೊಕೇಶನ್ ಗಾಡಿ ಇರೋದು?
ಲೊಕೇಶನ್ ಚಿಕ್ಕಮಗಳೂರು.
ಚಿಕ್ಕಮಗಳೂರು.
ಹಾಂ.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟ್ ಇದು?
ಅದು 20 ಹೇಳ್ತೀವಿ, ನೆಗೋಷಿಯಬಲ್.
20 ಲಕ್ಷ ಹೇಳ್ತೀರಾ, ನೆಗೋಷಿಯಬಲ್.
ಹಾಂ.
ಒಂದು ಫೈನಲ್ ಎಷ್ಟು ಕೊಡ್ತೀರಾ ಇದು?
19.5, 19.75 ಹಂಗೆ.
19.5, 19.75 ಕೊಡ್ತೀರಾ ಫೈನಲ್?
ಹ್ಞೂ, ಮುಕ್ಕಾಲು ಲಾಸ್ಟ್.
ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ನಾ ಗಾಡಿ. ನಮ್ಮ ಬಂದರೆ ಗಾಡಿ
ಹಾಂ, ಮಾಡಿ. ನಾಳೆ ನಾನು ದುಡ್ಡು ಹಾಕ್ತೀನಿ.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
ಹಾಂ, ಸರಿ ಸರಿ.